ಎಲ್ಲರಿಗೂ ಟೈಮ್ ಅಂತೂ 8 ಆಗ್ಯದ್ರಿ. ಈಗ ಲಾಗ್ ಕಂಟಿನ್ಯೂ ಮಾಡ್ತೀನಿ. 8 ಅಂದರೆ 8:30 ಆಗಿ ಹೋಗ್ಯದ್ರಿ. ಅವರು ನಾನು ಇಷ್ಟು ತನಕ ಒಂದಿಷ್ಟು ಚಪಾತಿ ಪಲ್ಯ ಮಾಡಿದೆ. ಹೊಲಕ್ಕೆ ಹೋದರು. ಮಳೆ ಅಂತೂ ಭಾಳ ಐತಿ ಇವತ್ತು ಮುಂಜಾನೆ ಹಿಡಿದು. ಅದಕ್ಕೆ ಈಗ ಒಂದು ಸ್ವಲ್ಪ ಸಣ್ಣ ಆಗ್ಯದಲ್ರಿ ಮಳೆ, ಅದಕ್ಕೆ ಬುತ್ತಿ ಕಟ್ಕೊಂಡು ಹೋದರು. ಇವತ್ತಂತೂ ಗಟ್ಟ ಇವತ್ತು ನಾವು 5 ದಿನ ದೀಪ ಇವತ್ತು ಹಾಕ್ತೇವೆ ರೀ. ಅಡುಗೆ ಅಂತೂ ಇನ್ನೂ ಏನು ಮಾಡಿಲ್ಲ, ಊಟಕ್ಕೆ ಮಾಡಿದ್ದ. ದೇವರಿಗೆ ನೈವೇದ್ಯಕ್ಕಂತೂ ಕಡಬ, ಪುಂಡಿ ಪಲ್ಯ ಮತ್ತು ಬದ್ನಿಕಾಯಿ ಪಲ್ಯ, ಮೆಣಸಿನ್ಕಾಯಿ ಪಲ್ಯ ಎಲ್ಲ ಮಾಡ್ಬೇಕ್ರಿ ನಾ. ಇನ್ನು ಈಗ ಬಾರಲ್ಲಿಂತ ಮಾಡಿದ್ರೈತೆ ಅಂತೇಳಿ ಕಿಸಿಂದ ಏನೂ ಮಾಡಿಲ್ಲ ರೀ. ಈಗ ಇವತ್ತೆಲ್ಲ ಕುದ್ಲಿಕ್ಕೆ ಹಾಕೀನಿ ಈ ಪುಂಡಿ ಪಲ್ಯಕ್ಕೆ. ಅದಕ್ಕೆ ಒಂದು ಸ್ವಲ್ಪ ಬ್ಯಾಳೆ ಇಳಿಸಿ ಸಾಬುದಾನಿ ಉಪ್ಪಿಟ್ಟು ಮಾಡತ್ತಿದ್ರಿ.
ಉಪ್ಪಿಟ್ಟ? ಉಪ್ಪಿಟ್ಟರಿ.
ಹ್ಞೂ.
ನಂದು ಚವ.
ಹಾಂ.
ಒಂದು ಎರಡ ಪಚ್ಚರ್ಲಿ ಪಸಂದದ ನನ್ ಬ್ಯಾಡವ.
ಜಟು ಮಾಡ್ತಾವು. ದಿವಸ ಕುಂಬಳಕಾಯಿನ ಬರ್ತಾ ಕೊಟ್ಟಿಲ್ಲ, ಬರ್ತಾ ಕೊಟ್ಟಿಲ್ಲ. ಕಬ್ಬಿಗೆ ನಾನು ಬ್ಯಾಳಿಗೆ ಹಾಕಿದ್ದೆ, ಯಾಕಂದ್ರೆ ಬ್ಯಾಳಿಗೆ ಕುದಿಬೇಕಾದ್ರೆ ಲೇಟ್ ಆಗ್ತದೆ ಅಂತ ಹೇಳಿ. ಅದಕ್ಕೆ ಬ್ಯಾಳಿಗೆ ಕುದಾವ ಈಗ. ಅದಕ್ಕೆ ಒಂದರ ಪುಂಡಿ ಪಲ್ಯ ಇಟ್ಟು ಬಿಡ್ತೀನಿ.
ನಾ ಮಾಡ್ಲಿವಿ ನಾ ಮಾಡ್ತೇನೆ ಯವ್ವ ಮಮ್ಮಿ ಯವ್ವ.
ಜಟು ಅರ್ಶಿಣ ತಾ, ಅರ್ಶಿಣ ತಾ.
ಏನು?
ಇದಿಷ್ಟು ಕುಂಬಳಕಾಯಿ ಹೋಳಕತ್ತೀನಿ ರೀ. ಒಂದು ಸ್ವಲ್ಪ ಕುದಿಸ್ಕೋಬೇಕಲ್ರಿ, ಅದಕ್ಕೆ ಅದಿಷ್ಟು ಪುಂಡಿ ಪಲ್ಯ ಕುದ್ರಪ್ಲೆ ಇದೇ ಮೆಣ್ಸಿನ್ಕಾಯಿ ಭೀ ಅದಕ್ಕೆ ಹಾಕಿದ್ರು ನಾನು. ಅಂದ್ರೆ ಮೆಣಸಿನ್ಕಾಯಿ ಮಿಕ್ಸರ್ಗೆ ಹಾಕಿದ್ದಿಲ್ಲ, ಒಂದು ಸ್ವಲ್ಪ ಸಣ್ಣಗೆ ಹೋಳು ಹಾಕಿದ್ದ. ಈಗ ಇದು ಕುದಿಯೋ ತನಕ ಅಂತೂ ಕುಂಬಳಕಾಯಿ ಹೋಳು ಬಿಡ್ತೀನಿ ರೀ. ಬರ್ತಾ ಕುಟ್ಟತ್ತಿರೋದು.
ಕುಂಬಳಕಾಯಿ ಬರ್ತಾ.
ಪುಂಡಿ ಪಲ್ಯ ಅಂತೂ ಈ ಥರ ನೋಡು. ಅಯ್ಯೋರ್ಸ್ ನೋಡು ವಿಡಿಯೋ.
ಪುಂಡಿ ಪಲ್ಯ ಮಾಡ್ಲತ್ತೀರಿ.
ಹೋಗೋ ಹೊಂಟ.
ಪುಂಡಿ ಪಲ್ಯ ಮಾಡ್ಲತ್ತಿ.
ಕಡುಬು, ಕಡುಬ. ಕಡುಬು ಮಾಡ್ತೀನಿ.
ಕಡುಬು, ಕಡುಬು, ಕಡುಬ.
ಈಗ ಇದಂತೂ ಸಣ್ಣಾಗಿ ಬಿಟ್ಟದ್ರಿ. ಇದಕ್ಕೆ ಬ್ಯಾಳೆ ಹೇಗೆ ಹಾಕಿ
ಕಡುಬು.
ಗಟ್ಟಿ ಉಪ್ಪಿನ ಡಬ್ಬ ತೊಂಬರಪ್ಪ.
ಅವ್ವ.
ಬಾಗಿಲು.
ಈಗ ನಾ ಬಾಗಿಲು ಮುಚ್ಚಿ ಬಂದಿಲ್ಲ.
ಮುಚ್ಚ ಬಾರಪ್ಪ. ಮುಚ್ಚಿದೆಪ್ಪ. ಆ ಪುಂಡಿ ಪಲ್ಯ ಅಂತೂ ಮಾಡೇನ್ರಿ. ಇನ್ನೊಂದು ಸ್ವಲ್ಪ ಕುದಿಸ್ಬೇಕಂದ್ರೆ ಬೆಳ್ಳುಳ್ಳಿನೂ ಹಾಕಿನಿ, ಅದ್ರ ಒಂದು ಸ್ವಲ್ಪ ಸ್ಕಿಪ್ ಮಾಡಿದ್ದ. ಈಗ ಬೆಳ್ಳುಳ್ಳಿ ಹಾಕಿ ಒಂದಿಷ್ಟು ಇದಕ್ಕೆ ಇನ್ನೊಂದು ಸ್ವಲ್ಪ ಬೆಚ್ಚಗೆ ಮಾಡ್ಕೇಸಿಂದ ಈ ಕಡೆ ನಾನು ಈ ಕಡೆ ಅಂತೂ ಕುಂಬಳಕಾಯಿ ಅಂತೂ ಕುದಿಸ್ಕೊಂಡಿದ್ನಲ್ರಿ. ಹಾಗಾಗಿ ಇದಕ್ಕೆ ಫುಲ್ ಒಂದು ಸ್ವಲ್ಪ ಮುಗುಚಿ ಬಿಡ್ತೀನಿ. ಏನೇನು ಹಾಕಂದ್ರೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಒಂದಿಷ್ಟು ಉಪ್ಪು ಹಾಕೊಂಡು ಒಂದು ಸ್ವಲ್ಪ ಒಂದು ಅರ್ಧ ಸ್ಪೂನ್ದಷ್ಟು ಅರ್ಶಿನ ಹಾಕಿನಿ. ಯಾಕೆಂದ್ರೆ ಮೊದಲಿಗೆ ಅದು ಒಂದು ಸ್ವಲ್ಪ ಕಲರ್ ಇದ್ದಿರ್ತಲ್ರಿ ಅರ್ಶಿನ ಕಲರ್, ಹಾಗಾಗಿ ಸ್ವಲ್ಪನೇ ಹಾಕಿದ್ದ. ಇದಕ್ಕೆ ಒಂದು ಸ್ವಲ್ಪ ಜೀರಿಗೆ ಹಾಕ್ಕೊಂಡೇನ್ರಿ. ಹಾಕಿ ಈ ಥರ ಒಂದು ಸ್ವಲ್ಪ ಮಿಕ್ಸ್ ಮಾಡಿಟ್ಟ ಇದು ಮೆಣಸಿನ್ಕಾಯಿ ಅಂತ ಮಿಕ್ಸರ್ಗೆ ಹಾಕಿಟ್ಟಿದ್ರಿ. ಮಿಕ್ಸರ್ಗೆ ಹಾಕಿ ಮೆಣಸಿನ್ಕಾಯಿ ಮತ್ತು ಶೇಂಗಾದ ಹಿಂಡಿ ಹಾಕಿ ಹಸಿ ಉಳ್ಳಾಗಡ್ಡಿ ಒಂದಿಷ್ಟು ಕೊತ್ತಂಬರಿ ತೊಗೊಂಡೇನಿ.
ನೋಡಿ.
ಇದು ಸ್ವಲ್ಪ ಮಿಕ್ಸರ್ಗೆ ಹಾಕೊಂಬ. ಇಲ್ಲಿ ಇದು ಪೂರ್ತಿಯಾಗಿ ಸಣ್ಣ ಮಿಕ್ಸ್ ಮಾಡಿಬಿಟ್ಟಿನಿ ರೀ. ಇದಕ್ಕೆ ಇನ್ನೊಂದಿಷ್ಟು ಮೊದಲಿಗೆ ನಾನು ಹಸಿ ಮೆಣಸಿನ್ಕಾಯಿ ಹಾಕ್ಬೇಕಂತ ಹೇಳ್ಕೇಸಿಂದ ಇವೆಲ್ಲ ಈರುಳ್ಳಿ ಮತ್ತು ಕೊತ್ತಂಬರಿ ಅಂತೂ ಏನೂ ಹಾಕಿಲ್ರಿ. ನಾ ಒಂದಿಷ್ಟು ಬದ್ನಿಕಾಯಿ ಹೋಳಿಡ್ಬೇಕು, ನಾ ಬದ್ನಿಕಾಯಿ ಹೋಳಿಟ್ಟಿಲ್ಲ. ಇದೊಂದು ಸೈಡಿಗೆ ಇಟ್ಬಿಟ್ಟು ಇನ್ನೂ ರೆಡಿ ಆಗಿಲ್ರಿ ಇದು. ಒಂದು ಸ್ವಲ್ಪ ಮೆಣಸಿನ್ಕಾಯಿ ಹಾಕೊಂಬರ್ಲಿಕ್ಕೆ ಹೋಗ್ಯಾನ ನಮ್ಮ ಗೌಡು ಮಿಕ್ಸರ್ಕ. ಅದಕ್ಕೆ ಇದು ಸೈಡಿಗೆ ಇಟ್ಟು ಇಷ್ಟು ಬದ್ನಿಕಾಯಿ ಹೋಳ್ತೀನಿ ರೀ. ಏನು ಬರ್ಲಿಗದ? ಹಾಂ ಯಾಕ? ಈಗ ಮಿಕ್ಸರ್ಗೆ ಹಾಕೊಂಬಂದನ್ರಿ ಮೆಣಸಿನ್ಕಾಯಿ ಅಂತ ಕೈ ಹೋಳಿಟ್ಟಿನಿ. ಇದಂತೂ ಇನ್ನ ಈಗ ಮುಗಿಸಿಟ್ಟಿದ್ನಲ್ರಿ. ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕ್ಬಿಡ್ತೀನಿ. ಈಗ ಹಸಿಮೆಣ್ಸಿನ್ಕಾಯಿ ಹಾಕಿ ಮತ್ತೊಂದು ಸಲ ಮಿಕ್ಸ್ ಮಾಡಿ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕೊಂಡ ಮಿಕ್ಸ್ ಮಾಡಿಟ್ಟೀನಿ ರೀ. ಈಗ ಕೊತ್ತಂಬರಿ ಮತ್ತು ಹಸಿ ಉಳ್ಳಾಗಡ್ಡಿ ಹಾಕಿ ಮಿಕ್ಸ್ ಮಾಡ್ಬೇಕು.
ಬಾಳ ಟೈಮ್, ಬಾಳ ಟೈಮ್.
ಇದಕ್ಕೆ ಒಂದಿಷ್ಟು ಶೇಂಗಾದ ಹಿಂಡಿ ಹಾಕಿಲ್ರಿ ನಾನೇನ, ಅದಕ್ಕೆ ಒಂದು ಸ್ವಲ್ಪ ಶೇಂಗಾದ ಹಿಂಡಿ ಹಾಕಾಕತ್ತೀನಿ. ಜಾಸ್ತಿನ ಹಾಕಂಗಿಲ್ಲ ಶೇಂಗಾದ ಹಿಂಡಿ, ಅಷ್ಟೇ ಸಾಕ್ರಿ. ಸ್ಪೂನ್ ಎಣ್ಣೆ. ಆ ಎಣ್ಣೆ ಅಂತೂ ಹಸಿ ಎಣ್ಣೆ ತೊಗೊಂಡಿಲ್ರಿ, ಒಂದು ಸ್ವಲ್ಪ ಕಾಸಿ ಇಟ್ಟಿದ್ದ, ಅದಕ್ಕಾಗಿ ಹಾಕಕತ್ತೀನಿ ಮ್ಯಾಲ. ಇದಕ್ಕೆ ಇನ್ನೊಂದು ಸ್ವಲ್ಪ ಖಾರ ಕಮ್ಮಿ ಇದ್ರಿ, ಹಂಗೆ ಇನ್ನೊಂದಿಷ್ಟು ಖಾರ ಹಾಕ್ಬೇಕು.
ಬಂದಾದ ಕಣ್ಣ ಮಣ್ಣಿನ ಕಣ್ಣ.
ಈಗ ಚಟ್ನಿ ಅಂತೂ ರೆಡಿ ಆಗ್ಯದ್ರಿ.
ಬಂ ಬಂ.
ಕುಂಬಳಕಾಯಿ ಭರ್ತ ಅಂತೂ ಮಾಡೇನ್ರಿ. ಒಂದು ಸಲ ಎಣ್ಣೆ ಹಾಕಿನಲ್ರಿ, ಅದಕ್ಕೆ ಮತ್ತೊಂದು ಸಲ ಮಿಕ್ಸ್ ಮಾಡಿದ್ರೆ ಆಯ್ತು ಅಂತೇಳಿ ಮಿಕ್ಸ್ ಮಾಡತ್ತಿದ್ದೆ. ಪುಂಡಿ ಪಲ್ಯ ಕುಂಬಳಕಾಯಿ ಭರ್ತ ಎರಡು ಮಾಡೀನ್ರಿ ಈಗ. ಮತ್ತು ಇನ್ನು ಬದ್ನಿಕಾಯಿ ಹೋಳಿಟ್ಟಿನಲ್ರಿ, ಅದಿಷ್ಟು ಬದ್ನಿಕಾಯಿ ಮಾಡಬೇಕು, ಮೆಣಸಿನ್ಕಾಯಿ ಪಲ್ಯ ಮಾಡಬೇಕು, ಕಡುಬ ಅನ್ನ ಇಷ್ಟು ಮಾಡ್ಬೇಕ್ರಿ ನಾ ಅಡುಗೆ ಅಂತ. ಒಂದ್ಸಲ ಫುಲ್ ಹೊಡಿ ಅದಕ್ಕೆ ಹಿಂಗೆ. ಈಗ ಹೆಚ್ಚು ಕಡೆ ಒಂದಿಷ್ಟು ಅನ್ನಕ್ಕೆ ಇಟ್ಟೇನ್ರಿ, ಅನ್ನಕ್ಕೆ ಇಟ್ಟೀನಿ. ಈ ಕಡೆ ಬದ್ನಿಕಾಯಿ ಪಲ್ಯ ಮಾಡಬೇಕು.
ಮಳಿ ಹತ್ತಿದ್ರ ಜಲ್ದಿ ಹೋತಾರ ಜನ.
ಜಲ್ದಿ ಹೋತಾರತ್ತಾ. ಈಗ ಬದ್ನಿಕಾಯಿ ಮಾಡ್ಲಕತ್ತೀನಿ ರೀ.
ಬದ್ನಿಕಾಯಿ ಪಲ್ಯ ಫಸ್ಟ್ ಮಾಡ್ತಾರ.
ಹ್ಞೂ ರೀ. ಈಗ ನೀರು ಹಾಕಿಬಿಟ್ಟೀನಿ ರೀ ಅದಕ್ಕೆ. ಒಂದು ಸರಿ ಇಷ್ಟು ಶೇಂಗಾದ ಹಿಂಡಿ ಹಾಕಿ ಬಿಟ್ರಂತೂ ಐತ್ರಿ ಇದು.
ಬ್ಯಾಡ ತಿರು.
ಇದು ಒಂದು ಸ್ವಲ್ಪ ಕುದಿಲ್ರಿ ನಾ ಬದ್ನಿಕಾಯಿ ಅಂತೂ. ಅದಕ್ಕೆ ಒಂದು 10 ನಿಮಿಷ ಸಣ್ಣ ಉರಿ ಇಟ್ಟು ಕುದಿಸ್ಕೊಂಡ್ಬಿಡ್ತೀನಿ. ಒಂದು ಕಡುಬು ಮಾಡಬೇಕು. ಒಂದ್ ಸ್ವಲ್ಪ ಎಲ್ಲ ತೊಳೆದು ಬಿಟ್ಟಿದ್ದೆ ಸ್ವಚ್ಛಾಗಿ. ಸರಿ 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 ಸರಿ. ಈಗ ಹಿಟ್ಟು ನಾದ್ತೀನಿ, ಜೋಳದ ಹಿಟ್ಟು. ಹಿಟ್ಟ ಮೊದ್ಲಿಗೆ ಚಾಣಿ ಹಿಡ್ಕೊಂಬಂದಿದ್ರಿ. ಜಿಗಿ ಅಂತೂ ಭಾಳ ಇತ್ತು, ಹಾಗಾಗಿ ನಾನು ಇದಕ್ಕೆ ಜಿಗಿ ಹಾಕಿಲ್ಲ, ಹಂಗೆ ಮಾಡತ್ತೀನಿ.
ಊದೋಗ್ಬಿಡ ಬಂದ್ ಮಾಡು.
ಹಾಕೀನ್ರಿ. ಈಗ ಹಿಟ್ಟ ಕೊತ್ತಂಬರಿ ಇದು ಬಿದ್ದಿತ್ತು. ತಲೆ ಬರ್ತದೆ ಬಿಡು ನಿಂದು, ತಲೆ ಬರ್ತದೆ ನಿಂದು ಹಿಡಿಯೋದಾಗ.
ಬರಲೇ ಇದಾವ.
ಬರ್ಲಾಗಲ್ಲ. ಬಿಡು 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 ಬಿಡು, ಹೆಸರು ಹೊಂಟದ ಬಿಡು, ತಾನೇ ಹತ್ತು ಬಿಡು.
ನೋಡಿಲ್ಲವನ.
ಈಗ ಕಡಬ ಇನ್ನ ಕಡ್ದಿಲ್ರಿ ಇವು ಕಡಬ. ಅದಕ್ಕೆ ಒಂದಿಷ್ಟು ಉದ್ದದ ಕೈ ಉಳ್ಳಿ ಮಾಡಿಲತ್ತೀನಿ.
ಆಯಿ.
ಹಾಂ, ಏನು ಮಾಡತ್ತಾರ?
ಅದು ಹಿಟ್ಟ ಇದು ಗೊತ್ತಾಗಲ್ಲ. ಜಗಲಿ ಮೇಲೆ ಹಾಕದ್ ಯಾವ ಅದು
ಚಾಲು ಮಾಡಿ, ಚಾಲು ಮೇಲೆ ಏನ್ ಮೇಲೆ.
ಹಾಂ, ಮಾಡು ಮಾಡು.
ಒಣಗಿಸ್ತಾಳ. ಗಂಟು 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 ಇದ್ದಿದ್ದು ಕಡಿಗೆ ಒಣಗುತ್ತಾಳ.
ಹೋತಾ ಹೋತಾ.
ಈಗ ಹೋತ. ಎದ್ರ ಮರದಾಗೆ ಮಾಡಲಿ.
ಹ್ಞೂ, ಕಡಿಯವು. ಈ ಕಡೆ ಕುಂದ್ರಿ.
ಮೊದಲು ಕಡಿಲಿ.
ಹ್ಞೂ, ಅಲ್ಲೇ ಕುಂದ್ರ, ಅಲ್ಲೇ ಇರ್ತೈತಿ.
ಗುಂಡುಕ್ ಮಾಡು. ಕಡಿಯಣ.
ಹ್ಞೂ, ಕಟ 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 ಕಡಿ.
ಗುಂಡುಕ್ ಮಾಡು. ಕಣ್ಣೊಳಗೆ ಅಂಕಲ್ ಇತ್ತನವ. ಬಂದ್ ಮಾಡ್ಲಿ.
ಇರ್ಲೇ, ಸಣ್ಣ ಸಣ್ಣ ಕೊಡು, ಇನ್ನ ಇನ್ನ ಸಣ್ಣ ಕಡಿ.
ಇನ್ನೂ ಸಣ್ಣ ಕುಡಿ. ಈ ಥರ ಒಂದು ಸ್ವಲ್ಪ ಎಣ್ಣೆ ಹಚ್ಕೊಂಡೇನ್ರಿ ನಾನು. ಕೈಗೆ ಎಣ್ಣೆ ಹಚ್ಕೆಸಿಂದ ಮಾಡತ್ತೀನಿ.
ಇಲ್ಲ ಇಲ್ಲೇನಾ?
ಬಂದ್
ಮಾಡು.
ಕಡಬ ಕುದ್ಲಿಕ್ಕೆ ಹಾಕೇನ್ರಿ. ಇಷ್ಟೇ ಸಾಕಂತ ಬಿಟ್ನಿ. ಒಂದಿಷ್ಟ ದೇವರಿಗೆ ಆರತಿ ಮಾಡತ್ತಿದ, ಅದಕ್ಕೆ ಇದೇ ಕಡಬಿನ ಮೇಲೆ ಇಟ್ಟೈತೆ ಅಂತ ಹೇಳಿ ಅದಕ್ಕೆ ಇನ್ನೊಂದ್ ಸ್ವಲ್ಪ ಉಳಿಬೇಕು ಅದು. ಹಾಂ, ಹನ್ನೊಂದು ಮಾಡು. ಈಗ ಅಗಸ ಹಾಕ್ಲತ್ತಿದ್ದೇವೆ ಇಷ್ಟ ಅಂತೂ ಎಷ್ಟು 4 ಆಗ್ಯದ್ರಿ. ಈಗ ಎಲ್ಲ ಅಡುಗೆ ಅಂತ ಆಯ್ತು. ಕಡಬ ಮತ್ತು ಮೇಲಿಂದೆಲ್ಲ ಪಲ್ಯ ಮಾಡೋದೆಲ್ಲ ಎಲ್ಲ ಆಗ್ಯದ. ಮತ್ತು ಗಟ್ಟನು ಹಾಕಿದ್ದೇವ್ರಿ ನಾವೀಗ. ಇನ್ನೇನು ಇನ್ನೊಂದು ಎದೆ ಹಿಡ್ಕೊಂಬರ್ಬೇಕು. ಅದು ದೋಣಿಗೆ ಅಂತ ಹೋಗಿದ್ದಿಲ್ಲಲ್ರಿ, ಅದಕ್ಕೆ ಈಗ ದೋಣಿಗೆ ಹೋಗಿ ಬಂದ.
ಟೈಮ್ ಆಗೋಯ್ತು.
ಹ್ಞೂ, 4 ಆಗ್ಯದ ಟೈಮ್. ಈಗ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಟೀನಿ ನೋಡಿ. ಎರಡು ಉಳ್ಳಾಗಡ್ಡಿ, ಇದು ಎರಡು ಉದ್ಬತ್ತಿ ತುಂಬ. ಇಲ್ಲಿ ಗಟ್ಟ ಹಾಕಿತ್ರಿ ಮೊದಲಿಗೆ ನಾನು. ಗಟ್ಟ ಹಾಕಿ
ನಾನ್ ಇಷ್ಟ.
ನಿಮ್ಗೆ ಹಚ್ತೀನಿ.
ಚಟ್ಟಿ.
ಕಡಬ ಮತ್ತೊಂದು ಸ್ವಲ್ಪ ಈಗ ಸಂಜೆಗೆ ಟೈಮ, ಸಂಜೆಗೆ ಊಟ ಮಾಡ್ಕಂದ್ರೆ ಮಧ್ಯಾಹ್ನದಾಗ ಮಾಡಿಟ್ಟಿದ್ನಲ್ರಿ, ಒಂದು ಸ್ವಲ್ಪ ಬಿರುಸಾಗಿದ್ವು. ಅದಕ್ಕೆ ಒಂದಿಷ್ಟು ಬಿಸಿ ನೀರು ಹಾಕಿ ಸ್ವಲ್ಪ ಮತ್ತೆ ಬಸದು ಬಿಟ್ಟಿದ.